ಸಂಪುಟ ಸಭೆ ಈಗಷ್ಟೇ ಮುಗಿದಿದೆ. ನಮ್ಮ ಜೊತೆಗೆ ಇದೀಗ ಕಾರ್ಮಿಕ ಸಚಿವರಾಗಿರ್ತಕ್ಕಂಥ SantoshLad ಇದ್ದಾರೆ, ಅವ್ರನ್ನೂ ಸಹ ಮಾತಾಡ್ತೀನಿ. ಸರ್, ಸಂಪುಟದಲ್ಲಿ ಏನೆಲ್ಲ ಚರ್ಚೆ ಆಯಿತು?
ಎಲ್ಲ ಪಾಸಿಟಿವ್ ಆಗಿ ಚರ್ಚೆ ಆಗಿದೆ. ಇದು ದೊಡ್ಡ ಸಬ್ಜೆಕ್ಟ್ ಇದೆ, ಇದು ಒಂದೇ ಕ್ಯಾಬಿನೆಟ್ ಮುಗಿಯಲ್ಲ ಅಂತ ಕೂಡ ನಾನು ಹೋಗ್ತೀನಿ ಮುಂಚೆ ಹೇಳಿದ್ದೆ. ಮಾನ್ಯ ಮುಖ್ಯಮಂತ್ರಿಯವರು, ಎಲ್ಲ ಸಚಿವರುಗಳು ಪುನಃ ಮತ್ತೆ ನೆಕ್ಸ್ಟ್ ವೀಕ್ ಇದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಪಾಸಿಟಿವ್ ಆಗಿದೆ, ಎಲ್ಲರ ಆಳವಾಗಿ ಇದನ್ನು ಅಧ್ಯಯನ ಮಾಡಬೇಕು, ಎಲ್ಲರೂ ಅವ್ರ ಅಭಿಪ್ರಾಯ ಮಂಡಿಸ್ಬೇಕಂತಕ್ಕದಕ್ಕೆ it is going for next week.
ಅಂದ್ರೆ ಚಾಮರಾಜನಗರದಲ್ಲಿ ನಡೆಯುವಂಥ ಸಂಪುಟದಲ್ಲಿ ಓಕೆ, ತಾವೇನಾದರೂ ಅಭಿಪ್ರಾಯಗಳನ್ನು ಮಂಡನೆ ಮಾಡಿದ್ರ ಅಂತ?
Next week cabinet ಬರುತ್ತೆ. ಎಲ್ಲರ ಅಭಿಪ್ರಾಯಗಳು ಮಂಡನೆ ಮಾಡಿದ್ದಾರೆ.
ಕೆಲವರು ಆಕ್ಷೇಪಗಳನ್ನು ವ್ಯಕ್ತಪಡಿಸ್ತಾ ಇರೋದು ಪ್ರಬಲ ಸಮುದಾಯದವರು.
ಯಾರಲ್ರಿ ಯಾಕೆ ಸುಮ್ಮನೆ ಹಂಗೆ ಹೇಳ್ತಿದ್ದೀರಿ ನೀವು? ನಿಮಗೆ ಗುರ್ತಿದೆಯಾ? ಯಾರನ್ನ ನಿಮ್ಮ ಮುಂದೆ ಹೇಳಿದ್ರೆ ಅದನ್ನ ಕೇಳಿ, ಅವ್ರನ್ನ ಕೇಳಿ. ನನ್ನ ಪ್ರಕಾರ ಯಾವ ರೀತಿ ಆಕ್ಷೇಪಣೆ ಇಲ್ಲ. It is a beautiful, one of the finest ಏನೋ ಸರ್ವೆ ಡನ್. ಆ ಸರ್ವೆ ಯಾವ ರೀತಿ ಆಗಿದೆ ಅಂತೇಳಿ ಮಾನ್ಯ ಸಚಿವರು ಹೇಳ್ತಾರೆ, ಅವಾಗ ನಿಮ್ಗೆ ಅರ್ಥ ಆಗುತ್ತೆ.
ಅಂದ್ರೆ ಅಧ್ಯಯನಕ್ಕೆ ಏನಾದರೂ ಶಿಫಾರಸು ಆಗುವಂತ?
ಇಲ್ರಿ, 1 ಕೋಟಿ 33 ಲಕ್ಷ ಕುಟುಂಬಗಳಿಗೆ ಕಂಪ್ಲೀಟ್ ಡಾಟಾ ಇದೆ. ಅದು ಮಾನ್ಯ ಸಚಿವರು ಹೇಳ್ತಾರೆ, ನಿಮ್ಗೆ ಅವಾಗ ಅರ್ಥ ಆಗುತ್ತೆ.
ಇದಿಷ್ಟು ಕಾರ್ಮಿಕ ಸಚಿವರಾಗಿರ್ತಕ್ಕಂಥ SantoshLad ಅವರ ಮಾತುಗಳು. ಕ್ಯಾಮ್ರಾಮನ್ ಅಜಯ್ ಜೊತೆ Veeresh Dani, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.